Hare Krishna. ನಮಸ್ಕಾರ ಸ್ನೇಹಿತರೆ, ಇಂದಿನ ಶ್ಲೋಕದಲ್ಲಿ ಅರ್ಜುನನ ಪ್ರಶ್ನೆಗೆ ಉತ್ತರಿಸಲು ಪ್ರಾರಂಭಿಸಿದ ಶ್ರೀಕೃಷ್ಣ ಹೀಗೆ ಹೇಳ್ತಾನೆ: ಹೇ ಅರ್ಜುನ, ನನ್ನ ಮತ್ತು ನಿನ್ನ ಅನೇಕ ಜನ್ಮಗಳು ಆಗಿ ಹೋಗಿವೆ, ಅವೆಲ್ಲವೂ ನಿನಗೆ ಅರಿವಿಲ್ಲ, ಆದರೆ ನಾನು ಎಲ್ಲವನ್ನ ಅರಿತಿರುವೆ ಅಂತ ಹೇಳಿದ ಶ್ರೀಕೃಷ್ಣ ತನ್ನ ಮಾತನ್ನು ಮುಂದುವರಿಸ್ತಾನೆ. ಭಗವದ್ಗೀತೆಯ 4ನೇ ಅಧ್ಯಾಯ ಜ್ಞಾನಯೋಗದ 6ನೇ ಶ್ಲೋಕ. ಅಜೋಪಿ ಸನ್ನವ್ಯಾತ್ಮ ಭೂತಾನಾಮೀಶ್ವರೋಪಿ ಸನ್ ಪ್ರಕೃತಿಂ ಸ್ವಾಮಿಧಿಷ್ಠಾಯ ಸಂಭವಾಮ್ಯಾತ್ಮ ಮಾಯೆಯ. ಈ ಶ್ಲೋಕದ ಅರ್ಥ, ನಾನು ಅಜನ್ಮ ಮತ್ತು ಅವಿನಾಶಿ ಸ್ವರೂಪನಾಗಿದ್ದರೂ, ಸಮಸ್ತ ಪ್ರಾಣಿಗಳ ಈಶ್ವರ ಒಡೆಯನಾಗಿದ್ದರೂ ಕೂಡ ನನ್ನ ಪ್ರಕೃತಿಯನ್ನು ಅಧೀನವಾಗಿರಿಸಿಕೊಂಡು ನನ್ನದೇ ಯೋಗ ಮಾಯೆಯಿಂದ ಪ್ರಕಟವಾಗ್ತೇನೆ ಅಂತಾನೆ ಭಗವಂತ. ಈ ಶ್ಲೋಕದ ಭಾವಾರ್ಥ, ಶ್ರೀಕೃಷ್ಣ ಹೇಳ್ತಾನೆ, ನಾನು ಅಜನ್ಮ ಮತ್ತು ಅವಿನಾಶಿಯಾಗಿದ್ದರೂ ವಾಸ್ತವವಾಗಿ ನನ್ನ ಜನ್ಮ ಮತ್ತು ವಿನಾಶವು ಎಂದೂ ಆಗೋದಿಲ್ಲ. ಆದರೂ ಕೂಡ ನಾನು ಸಾಧಾರಣ ವ್ಯಕ್ತಿಯಂತೆ ಹುಟ್ಟುತ್ತಾ ಮತ್ತು ವಿನಷ್ಟವಾಗುತ್ತಾ ಇರುವವನಂತೆ ಕಂಡುಬರ್ತೇನೆ. ಈ ರೀತಿ ಸಮಸ್ತ ಪ್ರಾಣಿಗಳ ಈಶ್ವರನಾಗಿದ್ದರೂ ಕೂಡ ಓರ್ವ ಸಾಧಾರಣ ವ್ಯಕ್ತಿಯಂತೆ ಕಂಡುಬರ್ತೇನೆ. ನನ್ನ ಅವತಾರ ತತ್ವವನ್ನು ತಿಳಿಯದೇ ಇರುವ ಜನರು ನಾನು ಮತ್ಸ್ಯ, ಕೂರ್ಮ, ವರಹ ಮತ್ತು ಮನುಷ್ಯಾದಿ ರೂಪಗಳಲ್ಲಿ ಪ್ರಕಟನಾದಾಗ ನನ್ನ ಜನ್ಮವಾಯಿತೆಂದು ತಿಳಿತಾರೆ. ನಾನು ಅಂತರ್ಧಾನನಾದಾಗ ನನ್ನ ವಿನಾಶವಾಯಿತೆಂದು ತಿಳಿತಾರೆ. ನಾನು ಈ ರೂಪಗಳಲ್ಲಿ ದಿವ್ಯ ಲೀಲೆಗಳನ್ನು ಮಾಡ್ತಾ ಇರುವಾಗ ನನ್ನನ್ನು ತಮ್ಮಂತೆಯೇ ಸಾಧಾರಣ ವ್ಯಕ್ತಿಯೆಂದು ತಿಳಿದು ನನ್ನನ್ನು ತಿರಸ್ಕಾರನೂ ಮಾಡ್ತಾರೆ. ಅವನು ಸರ್ವಶಕ್ತಿವಂತನು, ಸರ್ವೇಶ್ವರನು, ನಿತ್ಯ ಶುದ್ಧ ಮುಕ್ತ ಸ್ವಭಾವದ ಸಾಕ್ಷಾತ್ ಪೂರ್ಣ ಬ್ರಹ್ಮ ಪರಮಾತ್ಮನೇ ಜಗತ್ತಿನ ಕಲ್ಯಾಣಕ್ಕಾಗಿ ಈ ರೂಪದಿಂದ ಪ್ರಕಟವಾಗಿ ದಿವ್ಯ ಲೀಲೆಗಳನ್ನು ಮಾಡುತ್ತಿದ್ದಾನೆಂಬ ಮಾತನ್ನು ಈ ಬಡಪಾಯಿಗಳು ತಿಳಿಯಲಾರರು. ಏಕೆಂದರೆ ನಾನು ಆ ಸಮಯದಲ್ಲಿ ನನ್ನ ಯೋಗ ಮಾಯೆಯ ಪರದೆಯಲ್ಲಿ ಅಡಗಿಕೊಂಡಿರ್ತೇನೆ ಅಂತಾನೆ ಶ್ರೀಕೃಷ್ಣ. ಮೂಲ ಪ್ರಕೃತಿಯನ್ನು ತನ್ನ ಅಧೀನವಾಗಿಸಿಕೊಂಡು ತನ್ನ ಯೋಗಶಕ್ತಿಯ ಮೂಲಕವೇ ಭಗವಂತನು ಅವತರಿಸ್ತಾನೆ ಅನ್ನೋದನ್ನು ತಿಳ್ಕೋಬೇಕು. ಸಮಸ್ತ ಜೀವಜಾತಕದ ಒಡೆಯನಾದ ಭಗವಂತ ಅನೇಕ ಬಾರಿ ಭೂಮಿಗೆ ಇಳಿದು ಬರ್ತಾನೆ. ಆತನಿಗೆ ಹುಟ್ಟು ಅನ್ನೋದಿಲ್ಲ, ಸಾವು ಅನ್ನೋದಿಲ್ಲ. ಆದರೂ ಹುಟ್ಟಿ ಬರ್ತಾನೆ. ಆತ ಅವ್ಯಯ, ಅಂದರೆ ಯಾವ ಬದಲಾವಣೆಗೂ ತುತ್ತಾಗದವನು. ಆತ ಈ ನಶ್ವರವಾದ ದೇಹವನ್ನು ಹೊತ್ತು ಹುಟ್ಟೋದಿಲ್ಲ. ಆದ್ದರಿಂದ ದೇಹದ ಮೂಲಕ ಹುಟ್ಟು ಸಾವು ಭಗವಂತನಿಗಿಲ್ಲ. ಈ ಶ್ಲೋಕದಲ್ಲಿ ಆತ್ಮಮಾಯೆಯ ಅಂತ ಹೇಳಲಾಗಿದೆ. ಇದಕ್ಕೆ ಅನೇಕ ಅರ್ಥಗಳನ್ನು ನಾವು ನೋಡ್ಬೋದು. ಜೀವಕ್ಕೆ ಕವಿದ ಮೋಹದ ಪರದೆಯೇ ಆತ್ಮಮಾಯೆ, ಭಗವಂತನ ಮಹಿಮೆಯೇ ಆತ್ಮಮಾಯೆ, ಭಗವಂತನ ಸ್ವಂತ ಇಚ್ಛೆ ಹಾಗೂ ಜ್ಞಾನವೇ ಆತ್ಮಮಾಯೆ. ಭಗವಂತ ಭೂಮಿಗೆ ಇಳಿದು ಬರೋದು ಆತನ ಜ್ಞಾನದ ಮಾಯೆಯಿಂದಲೇ ಹೊರತು ಯಾವುದೇ ಮಾಯೆಯ ಅಧೀನನಲ್ಲ ಅವನು.
ತನ್ನ ಭಕ್ತರ ಕಳಕಳಿಯನ್ನು ಈಡೇರಿಸುವುದಕ್ಕೋಸ್ಕರ ಇಚ್ಛಾಪೂರ್ವಕವಾಗಿ ತಾನೇ ನಿರ್ಮಿಸಿದ ಪ್ರಕೃತಿಯನ್ನು ಮಾಧ್ಯಮವಾಗಿ ಬಳಸಿಕೊಂಡು ಇಳಿದು ಬರ್ತಾನೆ. ಇದು ಆತನ ಮಹಿಮೆ. ಹಾಗಾದರೆ ಭಗವಂತ ಹೇಗೆ ಬರ್ತಾನೆ, ಅವನು ನಮ್ಮ ಕಣ್ಣಿಗೆ ಯಾಕೆ ಕಾಣೋದಿಲ್ಲ ಅನ್ನೋ ಪ್ರಶ್ನೆ ಎಲ್ಲರಲ್ಲೂ ಬರುತ್ತೆ. ಏಕೆಂದರೆ ಆತನ ಜ್ಞಾನಾನಂದಮಯ ಶರೀರವನ್ನು ನಾವು ಕಾಣಲು ಸಾಧ್ಯವಿಲ್ಲ. ನಮಗೆ ಸ್ವಯಂ ನಮ್ಮ ಜೀವ ಸ್ವರೂಪದ ಅರಿವೇ ನಮಗಿರೋದಿಲ್ಲ. ಹೀಗಿರುವಾಗ ಭಗವಂತನನ್ನು ತಿಳಿಯೋದು ಅಸಾಧ್ಯ. ನಮಗೆ ತಿಳಿದಿರುವಂತೆ ಕೆಲವು ಪ್ರಾಣಿಗಳಿಗೆ ಬಣ್ಣ ಕಾಣೋದಿಲ್ಲ, ಅವುಗಳ ಕಣ್ಣಿಗೆ ಆ ಶಕ್ತಿ ಇರೋದಿಲ್ಲ. ಆದ್ದರಿಂದ ಅವುಗಳ ಕಣ್ಣಿಗೆ ಎಲ್ಲವೂ ಕಪ್ಪು ಬಿಳುಪು ಕಾಣುತ್ತೆ. ಆದರೆ ನಿಜವಾದ ಪ್ರಪಂಚದಲ್ಲಿ ಬಣ್ಣಗಳಿರ್ತವೆ. ಆ ಪ್ರಾಣಿಗಳಿಗೆ ಬಣ್ಣವನ್ನು ಗ್ರಹಿಸುವ ಶಕ್ತಿ ಇರೋದಿಲ್ಲ. ಹಾಗೆಯೇ ಮೋಹದ ಪರದೆಯಲ್ಲಿ ಬದುಕುವ ನಮಗೆ ಭಗವಂತನ ಜ್ಞಾನಾನಂದ ಸ್ವರೂಪ ಶರೀರ ಕಾಣಿಸೋದಿಲ್ಲ. ಅವನಿಗೆ ಹುಟ್ಟಿಲ್ಲ, ಸಾವಿಲ್ಲ. ಆತ ತನ್ನ ಸಹಜ ಸ್ವಭಾವದಿಂದ ಸ್ವ ಇಚ್ಛೆಯಿಂದ ಮೂಡಿ ಬರ್ತಾನೆ. ಆದರೆ ಈ ಶ್ಲೋಕದಲ್ಲಿ ಮತ್ತೊಂದು ಪ್ರಶ್ನೆ ಉದ್ಭವವಾಗುತ್ತೆ. ಭಗವಂತ ಯಾವ ಕಾರಣಕ್ಕೋಸ್ಕರ ಭೂಮಿಗೆ ಇಳಿದು ಬರ್ತಾನೆ, ಅದರ ಹಿಂದಿರುವ ದೈವಿ ಸಂಕಲ್ಪ ಏನು ಅಂತ. ಇದಕ್ಕೆ ಉತ್ತರ ಮುಂದಿನ ಶ್ಲೋಕದಲ್ಲಿ ಭಗವಂತನೇ ಕೊಡ್ತಾನೆ. ನಮಸ್ಕಾರ. ಶ್ರೀಕೃಷ್ಣಾರ್ಪಣಮಸ್ತು.